ಇಂದು ಮತ್ತೊಮ್ಮೆ ಜಗತ್ತು ಭಾರತದತ್ತ ತಿರುಗಿ ನೋಡಿತ್ತು. ಭಾರತೀಯರು ಹೆಮ್ಮೆಯಿಂದ ನಭದತ್ತ ಮುಖ ಮಾಡಿದ್ರು. ಅದೆಷ್ಟೋ ಭಾವುಕ ಕಣ್ಣುಗಳು ಆಕಾಶದತ್ತ ದಿಟ್ಟಿಸುತ್ತಲೇ ಆನಂದ ಪುಷ್ಪವನ್ನ ಹಾರಿಸಿದ್ವು ಲೆಕ್ಕಕ್ಕಿಲ್ಲ. ಬರೋಬ್ಬರಿ ನಲವತ್ತೊಂದು ವರ್ಷಗಳ ಬಳಿಕ ಭಾರತ ಇಂದು ಹೊಸ ಇತಿಹಾಸವನ್ನ ಸೃಷ್ಟಿ ಮಾಡಿದೆ.
Three, two, one, ignition, and liftoff. Go, go SpaceX.
ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಭಾರತದ ರಾಕೇಶ್ ಶರ್ಮಾ ಅವರು ರಷ್ಯಾದ ಗಗನನೌಕೆಯಲ್ಲಿ ಗಗನಯಾನ ಕೈಗೊಂಡಿದ್ರು. ಇದಾದ ನಲವತ್ತೊಂದು ವರ್ಷಗಳ ನಂತರ ಮತ್ತೋರ್ವ ಭಾರತೀಯ ಪ್ರಜೆ ಇಂದು ಅಂತರಿಕ್ಷ ಕೇಂದ್ರಕ್ಕೆ ಪ್ರಯಾಣ ಬೆಳೆಸಿದ್ದಾರೆ. ಆದರೆ ಬಾಹ್ಯಾಕಾಶ ನೌಕೆ ಚಲಾಯಿಸ್ತಾ ಇರುವ ಮೊಟ್ಟ ಮೊದಲ ಭಾರತೀಯ ಶುಭಾಂಶು. ಹೀಗಾಗಿ ಸಲಾಂ ಶುಕ್ಲಾ ಅಂತಿದ್ದಾರೆ ನಮ್ಮ ಇಂಡಿಯನ್ಸ್. ಭಾರತೀಯ ಕಾಲಮಾನದಲ್ಲಿ ಹನ್ನೆರಡು ಒಂದಕ್ಕೆ ಸರಿಯಾಗಿ ಫ್ಲೋರಿಡಾದ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ ಸ್ಪೇಸ್ ಎಕ್ಸ್ನ ಫಾಲ್ಕನ್ ಒಂಬತ್ತು ರಾಕೆಟ್ ಉಡಾವಣೆಯಾಯಿತು. ಭಾರತದ ಐಎಎಫ್ ಗ್ರೂಪ್ನ captain Shubhanshu Shukla mission pilot ಆಗಿ ಮತ್ತು ಹಂಗೇರಿಯನ್ ಗಗನಯಾತ್ರಿ ಟಿಬೋರ್ ಕಾಪು ಮತ್ತು ಪೋಲ್ಯಾಂಡ್ನ ಸ್ಲಾವೋಸ್ ಉಗ್ನಾನ್ಸಿ ವೆಸ್ನಿಸ್ಕಿ ಮಿಷನ್ ತಜ್ಞರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಐತಿಹಾಸಿಕ ಕ್ಷಣಕ್ಕೆ ಭಾರತೀಯರು ಸೇರಿ ಕೋಟ್ಯಾಂತರ ಮಂದಿ ಸಾಕ್ಷಿಯಾದರು. shubhanshu shukla ಅವರ ತಂದೆ ತಾಯಿ ಕೂಡ ಪುತ್ರನಿಗೆ ಶುಭ ಹಾರೈಸಿದ್ರು. ನೌಕೆ ಯಶಸ್ವಿಯಾಗಿ ಉಡಾವಣೆಯಾಗ್ತಿದ್ದಂತೆ ಖುಷಿ ವ್ಯಕ್ತಪಡಿಸಿದ್ರು. ಆಕ್ಸಿಯಂ ನಾಲ್ಕು ಗಗನಯಾತ್ರಿಗಳು ಸುಮಾರು ಇಪ್ಪತ್ತೆಂಟು ಗಂಟೆಗಳ ಕಕ್ಷೆಯ ಪ್ರಯಾಣದ ನಂತರ ನಾಳೆ ಸಂಜೆ ನಾಲ್ಕು ಮೂವತ್ತರ ಸುಮಾರಿಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ತಲುಪಲಿದ್ದಾರೆ. ಶುಕ್ಲಾರನ್ನ ಕಳುಹಿಸಲು ಭಾರತ ಸರ್ಕಾರದಿಂದ ಸುಮಾರು ಐನೂರು ಕೋಟಿ ರೂಪಾಯಿಯನ್ನ ವೆಚ್ಚ ಮಾಡಲಾಗಿದೆಯಂತೆ. ಇನ್ನು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಪ್ರಯಾಣ ಬೆಳೆಸಿರುವ ಶುಭಾಂಶು ಭಾರತೀಯರಿಗೆ ಒಂದು ಭಾವನಾತ್ಮಕ ಸಂದೇಶವನ್ನು ಕೂಡ ಕಳಿಸಿದ್ದಾರೆ. ನಮಸ್ಕಾರ ನನ್ನ ಪ್ರೀತಿಯ ದೇಶವಾಸಿಗಳೇ, what a right! ನಲವತ್ತೊಂದು ವರ್ಷಗಳ ನಂತರ ನಾವು ಮತ್ತೆ ಬಾಹ್ಯಾಕಾಶಕ್ಕೆ ತೆರಳುತ್ತಾ ಇದ್ದೀವಿ. ಇದೊಂದು ಅದ್ಭುತ ಸವಾರಿ. ಈಗ ನಾವು ಸೆಕೆಂಡಿಗೆ ಏಳ್ನೂರ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಭೂಮಿಯ ಸುತ್ತ ಸುತ್ತುತ್ತಾ ಇದ್ದೀವಿ. ನನ್ನ ಭುಜದ ಮೇಲೆ ನನ್ನ ತ್ರಿವರ್ಣ ಧ್ವಜವಿದೆ. ಅದು ನಾನು ಒಬ್ಬಂಟಿ ಅಲ್ಲ, ನೀವೆಲ್ಲರೂ ನನ್ನೊಂದಿಗೆ ಇದ್ದೀರಾ ಅಂತ ಸಾರಿ ಸಾರಿ ಹೇಳ್ತಾ ಇದೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ನನ್ನ ಪ್ರಯಾಣದ ಆರಂಭವಲ್ಲ, ಇದು ಭಾರತದ ಮಾನವ ಬಾಹ್ಯಾಕಾಶ ಕಾರ್ಯಕ್ರಮದ ಆರಂಭ. ಜೈ ಹಿಂದ್, ಜೈ ಭಾರತ್ ಅಂತ ಶುಕ್ಲಾ ಹೇಳಿಕೊಂಡಿದ್ದಾರೆ.
ಆಕ್ಸಿಯೋಮ್ಸ್ ನೌಕೆಯ ವಿಶೇಷತೆ. ಆಕ್ಸಿಯೋಮ್ಸ್ ನಾಲ್ಕು ಎಂಬುದು ಸ್ಪೇಸ್ ಎಕ್ಸ್ ಕ್ರೂ ಡ್ರ್ಯಾಗನ್ ಬಾಹ್ಯಾಕಾಶ. ಆಕ್ಸಿಯೋಮ್ ಸ್ಪೇಸ್ನ ಪ್ರಯತ್ನಗಳನ್ನು ಮತ್ತಷ್ಟು ಹೆಚ್ಚಿಸುವ ಗುರಿ. ಇಪ್ಪತ್ತೆಂಟು ಗಂಟೆ ಪ್ರಯಾಣದ ಬಳಿಕ ಗುರುವಾರ ಸಂಜೆ ವೇಳೆಗೆ ಐಎಸ್ಎಸ್ಗೆ ಲಗ್ಗೆ. ಹದಿನಾಲ್ಕು ದಿನ ಅಂತರಿಕ್ಷ ವಾಸ. ಐಎಸ್ಎಸ್ನಲ್ಲಿ ಅರವತ್ತು ರೀತಿಯ ಪ್ರಯೋಗಗಳು. ಭಾರತದ ಪರವಾಗಿ ಶುಭಾಂಶು ಶುಕ್ಲಾರಿಂದ ಏಳು ಪ್ರಯೋಗ. ಜಗತ್ತಿನಲ್ಲಿ ಭಾರತದ ಹಿರಿಮೆಗೆ ಮತ್ತೊಂದು ಗರೆ ಸೇರ್ಪಡೆಯಾಗಿದೆ. ಬಾಹ್ಯಾಕಾಶದಲ್ಲಿ ಅದ್ಭುತ ಸೃಷ್ಟಿಸೋಕೆ ನಭಕ್ಕೆ ಚಿಮ್ಮಿರುವ ನೌಕೆಯ ಸಾರಥಿ ನಮ್ಮ ಹೆಮ್ಮೆಯ ಭಾರತೀಯ ಶುಭಾಂಶು ಶುಕ್ಲಾಗೆ ಗುಡ್ ಲಕ್ ಹೇಳ್ತಾ ಇದ್ದಾರೆ ನಮ್ಮ ಇಂಡಿಯನ್ಸ್. ನಮ್ಮ ಕಡೆಯಿಂದಲೂ ಕೂಡ all the best Shukla. Namrata Rao, news desk, guarantee news.